ಮೊದಲು ಹೈದರಾಬಾದ್ ರಾಜ್ಯಕ್ಕೆ ಸೇರಿದ್ದ ಬೀದರ್ ಕ್ಷೇತ್ರ ಸಾವಿರದ ಒಂಬೈನೂರ ಐವತ್ತೇಳರಿಂದ Karnataka ರಾಜ್ಯಕ್ಕೆ ಸೇರಿದೆ. ಇಲ್ಲಿ ಮೊದಲು ಸಂಸದರಾಗಿದ್ದು ಶೌಕತುಲ್ಲಾ ಶಾ ಅನ್ಸಾರಿರವರು. ಇವರು ಉತ್ತರ ಪ್ರದೇಶದ ಯೂಸುಫ್ಪುರದವರು. ಹುಟ್ಟಿದ್ದು ಹನ್ನೆರಡು ಮೇ ಸಾವಿರದ ಒಂಬೈನೂರ ಎಂಟರಲ್ಲಿ. ತಂದೆ ಅಮ್ಜದುಲ್ಲಾ ಶಾ ಅನ್ಸಾರಿ. ಬೀದರ್ ಕ್ಷೇತ್ರದ ಮೊದಲ ಸಂಸದರಾದ ಇವರು ನಂತರ ಒಡಿಸ್ಸಾ ರಾಜ್ಯದ ರಾಜ್ಯಪಾಲರಾಗಿ ಸಹ ಸೇವೆ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೇಳರ ನಂತರ ಐದು ವರ್ಷ ಈ ಕ್ಷೇತ್ರ ಅಸ್ತಿತ್ವದಲ್ಲಿ ಇರೋದಿಲ್ಲ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮತ್ತೊಮ್ಮೆ ಈ ಕ್ಷೇತ್ರ ಅಸ್ತಿತ್ವಕ್ಕೆ ಬಂದು ರಾಮಚಂದ್ರ ವೀರಪ್ಪನವರು ಗೆದ್ದು ಸಂಸದರಾಗ್ತಾರೆ. ಇವರು ಅತ್ಯಂತ ವಿಶೇಷ ವ್ಯಕ್ತಿ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲೇ Mysore ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿದ್ದ ಇವರು ನಂತರ ಶಾಸಕರಾಗಿ ಹಾಗೂ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಬೀದರ್ ಸಂಸದರಾಗಿ ಆಯ್ಕೆಯಾಗ್ತಾರೆ. ನೆಹರು ಸರ್ಕಾರದಲ್ಲಿ ಸಂಸದರಾಗಿದ್ದ ಇವರು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಕೂಡ ಸಂಸದರಾಗಿದ್ದರು. ಆಗ ಅವರ ವಯಸ್ಸು ತೊಂಬತ್ತಾರು. ಹಾಸಿಗೆ ಮೇಲೆ ಇದ್ದುಕೊಂಡೇ ಸ್ಪರ್ಧಿಸಿ ಗೆದ್ದಿದ್ರು. ಮೊದಲು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಹಾಗೂ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಎರಡು ಬಾರಿ ಗೆದ್ದಿದ್ದ ಇವರು ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ನಾಲ್ಕರವರೆಗೂ ಸತತ ಐದು ಬಾರಿ ಗೆದ್ದಿದ್ದಾರೆ. ಎರಡು ಸಾವಿರದ ನಾಲ್ಕರಲ್ಲಿ ಗೆದ್ದ ಮೇಲೆ ಕೇವಲ ಎರಡು ತಿಂಗಳಿಗೆ ಇವರು ತೀರ್ಕೊಳ್ತಾರೆ. ಶಂಕರ್ ದೇವ್ ಇವರು ಬೀದರ್ನವರು. ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ. ತಂದೆ ಬಾಲಾಜಿರಾವ್. ಮೊದಲು ಹೈದರಾಬಾದ್ ರಾಜ್ಯದಲ್ಲಿ ಶಾಸಕರಾಗಿದ್ದ ಇವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರದ ಸಂಸದರಾಗ್ತಾರೆ. ನರಸಿಂಗರಾವ್ ಸೂರ್ಯವಂಶಿ ಇವರು ಬೀದರ್ನ ದೋಂಗಾನ್ ಗ್ರಾಮದವರು. ಹುಟ್ಟಿದ್ದು ಇಪ್ಪತ್ತು ಜನವರಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೆ ಸಂಸದರಾಗಿದ್ದ ಇವರು ನಂತರ ಎರಡು ಸಾವಿರದ ನಾಲ್ಕರಲ್ಲಿ ರಾಮಚಂದ್ರ ವೀರಪ್ಪನವರ ಸಾವಿನ ನಂತರ ಉಪಚುನಾವಣೆಯಲ್ಲಿ ಗೆದ್ದು ಮತ್ತೊಮ್ಮೆ ಸಂಸದರಾಗಿ ಆಯ್ಕೆಯಾಗ್ತಾರೆ. ಧರಮ್ ಸಿಂಗ್ ರವರು ರಾಜ್ಯದ ಹನ್ನೊಂದನೇ ಮುಖ್ಯಮಂತ್ರಿಯಾಗಿದ್ದ ಧರಮ್ ಸಿಂಗ್ ರವರು ಗುಲ್ಬರ್ಗಾ ಜಿಲ್ಲೆಯ ನೆಲೋಗಿ ಗ್ರಾಮದವರು. ತಂದೆ ನಾರಾಯಣ ಸಿಂಗ್. ವಿರೋಧ ಪಕ್ಷದ ನಾಯಕರಾಗಿ, ಲೋಕೋಪಯೋಗಿ ಮಂತ್ರಿಯಾಗಿ ಹಾಗೂ ರಾಜ್ಯದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದ ಇವರು ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಬೀದರ್ ಕ್ಷೇತ್ರದ ಸಂಸದರಾಗಿದ್ದರು. ಭಗವಂತ್ ಖೂಬಾರ್ ಅವರು ಇವರು ಬೀದರ್ ಜಿಲ್ಲೆಯ ಔರಾದ್ನವರು. ಹುಟ್ಟಿದ್ದು ಒಂದು ಜೂನ್ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ತಂದೆ ಗುರುಬಸಪ್ಪ ಖೂಬಾ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬೀದರ್ ಸಂಸದರಾಗಿರುವ ಖೂಬಾರ್ ಅವರು ಕೇಂದ್ರದಲ್ಲಿ ರಾಜ್ಯ ಮಂತ್ರಿ ಕೂಡ ಆಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ BJP ಯಿಂದ ಇವರೇ ಅಭ್ಯರ್ಥಿ. ಇವರ ವಿರುದ್ಧ Congress ಪಕ್ಷದಿಂದ ಸಾಗರ್ ಖಂಡ್ರೆರವರು ಸ್ಪರ್ಧೆ ಮಾಡಿದ್ದಾರೆ. ಬೀದರ್ ಕ್ಷೇತ್ರಕ್ಕೆ ನಡೆದ ಹದಿನೇಳು ಚುನಾವಣೆಗಳಲ್ಲಿ ಹತ್ತು ಬಾರಿ Congress ಹಾಗೂ ಏಳು ಬಾರಿ BJP ಪಕ್ಷಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಎಂದರೆ ಅದು ರಾಮಚಂದ್ರ ವೀರಪ್ಪನವರು, ಏಳು ಬಾರಿ ಗೆದ್ದಿದ್ದಾರೆ.